ಕೇಂದ್ರ ಸರ್ಕಾರದ ಜಿಎಸ್ಟಿ ಪರಿಷ್ಕರಣೆಯಿಂದ ಬಡ ಮಧ್ಯಮ ವರ್ಗದವರಿಗೆ ಭಾರಿ ನಿರಾಳ ತಂದಿದೆ. ಆದ್ರೆ ಕ್ರಿಕೆಟ್ ಪ್ರೇಮಿಗಳನ್ನ ದಂಗಾಗುವಂತೆ ಮಾಡಿದೆ. ಯಾಕಂತಂದ್ರೆ ಕ್ರಿಕೆಟ್ ಮ್ಯಾಚ್ಗಳನ್ನ ನೇರವಾಗಿ ನೋಡ್ಬೇಕಂದ್ರೆ ಇನ್ಮುಂದೆ ಶೇಕಡ ನಲವತ್ತರಷ್ಟು ಜಿಎಸ್ಟಿ ಪಾವತಿ ಮಾಡಲೇಬೇಕು. ಶೇಕಡ ಹನ್ನೆರಡು ಮತ್ತು ಇಪ್ಪತ್ತೆಂಟರ ಸ್ಲ್ಯಾಬ್ ಜಿಎಸ್ಟಿ ತೆರಿಗೆಯನ್ನ ರದ್ದು ಮಾಡಲಾಗಿದೆ. ಪ್ರೀಮಿಯಂ ಕ್ರೀಡಾಕೂಟಗಳ ಮೇಲಿನ ಜಿಎಸ್ಟಿಯನ್ನ ಶೇಕಡ ಇಪ್ಪತ್ತ ಎಂಟರಿಂದ ನಲವತ್ತಕ್ಕೆ ಏರಿಸಲಾಗಿದೆ. ಪರಿಣಾಮ ಮುಂದಿನ ಸೀಸನ್ ಐಪಿಎಲ್ ವೇಳೆ ಟಿಕೆಟ್ ದರಗಳು ಮತ್ತಷ್ಟು ದುಬಾರಿಯಾಗಲಿವೆ. ಅಂದ್ರೆ ಸಾವಿರ ರೂಪಾಯಿ ಟಿಕೆಟ್ ಖರೀದಿಸಿದ್ರೆ ಅದರ ಮೇಲೆ ಶೇಕಡ ನಲವತ್ತರಷ್ಟು ಜಿಎಸ್ಟಿಯನ್ನ ವಿಧಿಸಲಾಗುತ್ತೆ. ಈ ಮೊದಲು ಸಾವಿರದ ಎರಡ್ನೂರ ಎಂಬತ್ತು ರೂಪಾಯಿ ಆಗಿದ್ದಂತಹ ಟಿಕೆಟ್ ಬೆಲೆ ಈಗ ಒಂದ್ ಸಾವಿರದ ನಾಲ್ಕುನೂರು ರೂಪಾಯಿ ಆಗಲಿದೆ. ಒಂದೇ ಬಾರಿಗೆ ನೂರ ಇಪ್ಪತ್ತು ರೂಪಾಯಿ ಹೆಚ್ಚಾಗಲಿದೆ. ಅದೇ ರೀತಿ ಐದುನೂರು ರೂಪಾಯಿಗಳ ಟಿಕೆಟ್ ದರ ಜಿಎಸ್ಟಿ ಸೇರಿ ಆರ್ನೂರ ನಲವತ್ತು ರೂಪಾಯಿ ಆಗ್ತಿತ್ತು. ಇದರ ಹೊಸ ಮೌಲ್ಯ ಏಳ್ನೂರು ರೂಪಾಯಿಗೆ ಏರಿದೆ. ಇನ್ನು ಎರಡು ಸಾವಿರ ರೂಪಾಯಿಗಳ ಟಿಕೆಟ್ಗೆ ಎರಡ್ ಸಾವಿರದ ಐದುನೂರ ಅರವತ್ತು ರೂಪಾಯಿಗಳ ಬದಲಿಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿಗಳನ್ನ ಪಾವತಿಸಬೇಕಾಗತ್ತೆ. ಹೆಚ್ಚಿನ ಮೌಲ್ಯಗಳನ್ನ ಹೊಂದಿರುವಂತಹ ಕ್ರೀಡಾಕೂಟಗಳನ್ನ ಐಷಾರಾಮಿ ಮನರಂಜನೆ ಅಂತ ಪರಿಗಣಿಸಲಾಗುತ್ತೆ. ಹೀಗಾಗಿ ಹೊಸ ಜಿಎಸ್ಟಿ ಪರಿಷ್ಕರಣೆಯಿಂದಾಗಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ ಹತ್ತೊಂಬತ್ತರ ಟಿಕೆಟ್ ದರಗಳು ಮತ್ತಷ್ಟು ಹೆಚ್ಚಾಗುವುದು ಫಿಕ್ಸ್ ಆಗಿದೆ. ಜೊತೆಗೆ ಕ್ರೀಡಾಂಗಣ ಸೇವಾ ಶುಲ್ಕಗಳು, ಆನ್ಲೈನ್ ಬುಕಿಂಗ್ ಶುಲ್ಕ ಸೇರಿದ್ರೆ ಮತ್ತಷ್ಟು ಹೆಚ್ಚಾಗಬಹುದು. ಇನ್ನು ಮತ್ತೊಂದು ಪ್ರಮುಖ ವಿಷಯ ಅಂದ್ರೆ ಮಾನ್ಯತೆ ಪಡೆದ ಕ್ರೀಡಾಕೂಟದ ಟಿಕೆಟ್ನ ಬೆಲೆ ಐದುನೂರು ರೂಪಾಯಿ ಆಗಿದ್ರೆ ಅದರ ಮೇಲೆ ಯಾವುದೇ ಜಿಎಸ್ಟಿ ಇರೋದಿಲ್ಲ. ಐದುನೂರಕ್ಕಿಂತ ಹೆಚ್ಚಿನ ಬೆಲೆಯ ಟಿಕೆಟ್ಗಳಿಗೆ ಶೇಕಡ ಹದಿನೆಂಟರಷ್ಟು ಜಿಎಸ್ಟಿಯನ್ನ ವಿಧಿಸಲಾಗುತ್ತೆ ಅಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಆದರೆ Pro Kabaddi League, Indian Super ಲೀಗ್ನಂತಹ ಪ್ರಮುಖ ಮ್ಯಾಚ್ಗಳು ಯಾವ ಶ್ರೇಣಿಯಲ್ಲಿ ಬರುತ್ತೆ ಅನ್ನೋ ಬಗ್ಗೆ ಸ್ಪಷ್ಟನೆಯನ್ನ ನೀಡಿಲ್ಲ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.